ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗೆ,
ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗೆ.
ಮಾಡುವ ನಿಟ್ಟಿನಲ್ಲಿ ಏನು ತಾವು ಆದೇಶವನ್ನು ಮಾಡಿರಿ ಸರ್ಕಾರದವರು, ಇದ್ರ ಬಗ್ಗೆ ಏನಾರಾದರೂ ಕೂಲಂಕುಷವಾಗಿ ರಿಸರ್ಚ್ ಮಾಡಿರೋ ಹೆಂಗ? ರಿಸರ್ಚ್ ಮಾಡಿದ್ರೆ ಆ ಔಷಧದಲ್ಲಿ ಯಾವುದೇ ದೋಷಾರೋಪ ಇದ್ದರೆ ಅದನ್ನ ದೋಷಾರೋಪ ಪಟ್ಟಿಯನ್ನು ಕೊಡ್ರಿ. ಅದು ಇಲ್ದೇ ನಿಮ್ಮ ರಾಜಕೀಯ ಒಂದು ಜನಪ್ರಿಯವಾದಂಥ ಔಷಧವನ್ನು ಇಡೀ ರಾಜ್ಯದ ತುಂಬ ಬಂದ್ ಮಾಡ್ತಾರಂದ ದಿನೇಶ್ ಗುಂಡೂರಾವ್ ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ತಾವು ದೀನ ದಲಿತರ ಮತ್ತು ಅಹಿಂದದ ಲೀಡರ್ಗಳು ತಾವು ಈ ಒಂದು ಗಮನವನ್ನು ಮನದಲ್ಲಿಟ್ಟುಕೊಂಡು ಇವತ್ತಿನ ದಿವಸ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದಂಥ ಈ ಒಂದು ಜನರಿಕ್ ಔಷಧಿ ಐತೆ, ಇಡೀ ದೇಶ ತುಂಬ ಅಲ್ಲ, ಇಡೀ ರಾಷ್ಟ್ರದ ತುಂಬ ಇದು ಒಂದು ಒಂದು ದ್ಯೋತಕವಾಗಿದೆ. ಒಂದು ಒಳ್ಳೆಯ ಕ್ರಮ ಅಂತ ಎಲ್ಲರೂ ಶ್ಲಾಘನೆ ಮಾಡ್ರ. ಆ ಶ್ಲಾಘನೆಯನ್ನು ಕೇಳುವಂಥ ಶಕ್ತಿ ನಿಮ್ಗೆ ಇಲ್ಲ. ಯಾಕಂದ್ರೆ ಅವರು ರಾಷ್ಟ್ರವ್ಯಾಪ್ತಿ ಮಾಡಿದಂಥ ಈ ಒಂದು ಜನರಿಕ್ ಔಷಧವನ್ನು ಇತಿ ಅತಿ ಹೆಚ್ಚಿನ ಜನರಿಗೆ ಪ್ರೀತಿಯಾಗಿದೆ. ಯಾಕಂದ್ರೆ ಇಲ್ಲಿರುವವರು ಭಾರತ ರಾಷ್ಟ್ರದಲ್ಲಿರುವಂಥವ್ರು ಅರವತ್ತೈದು ಪರ್ಸೆಂಟ್ ಕೂಲಿಕಾರದಾರ. ಆ ಕೂಲಿಕಾರರಿಗೆ ಅನುಕೂಲವಾಗಲಿ ಅಂತಂದು ಇವತ್ತ ಹೊರಗಡೆ ಸಿಗುವಂಥ ನೂರು ರೂಪಾಯಿ ಔಷಧ.
ರೀತಿಯಾಗಿರುವಂತ ದೊಡ್ಡ ದೊಡ್ಡ ನಗರಗಳಿರುವಂತಹ ಜನರಿಕ್ ಕೇಂದ್ರಗಳನ್ನ ಮುಚ್ಚಲಿಕ್ಕೆ ಈಗಾಗಲೇ ಆದೇಶ ಮಾಡಿದೆ. ಆ ಆದೇಶವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಗುಂಡೂರಾವ್ ಅವರು ತಕ್ಷಣ ಹಿಂಪಡೆಯಬೇಕು. ಯಾಕಂದ್ರೆ ತಾವು ಮಾತೆತ್ತಿದ್ರೆ ಹೇಳ್ತೀರಿ, ನಾವು ಬಡವರಿಗೆ, ದೀನ ದಲಿತರಿಗೆ, ಅನ್ಯ ರೈತರಿಗೆ ನಾವು ಅನ್ಯಾಯ ಮಾಡೋದಿಲ್ಲ, ಅವರ ಒಂದು ಹಿತ ಹಿತದೃಷ್ಟಿಯನ್ನು ನಾವು ಕಾಪಾಡ್ತೀವಿ ಅಂತ ಹೇಳ್ತೀವಿ. ತಾವೇನು ಕೊಟ್ಟಿರುವಂತ ಐದು ಭಾಗ್ಯಗಳಲ್ಲಿ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಇದೇನಾದರೂ ಇತ್ತಂದ್ರೆ ಇದು ಜನರಿಕ್ ಔಷಧ. ಯಾಕಂದ್ರೆ ಹತ್ತು ಜನದಲ್ಲಿ ಯಾರಾದರೂ ಟೆಸ್ಟ್ ಮಾಡಿದ್ರೆ ಎಂಟು ಜನಕ್ಕೆ ಮಧುಮೇಹ ಇರುತ್ತೆ, ಇನ್ನು ಎಂಟು ಎಂಟು ಜನಕ್ಕೆ ರಕ್ತದೊತ್ತಡ ರಕ್ತಗಳ ರಕ್ತದೊತ್ತಡ ಬಿ ಪಿ ಇರುತ್ತೆ. ಹೀಗಾಗಿ ಇವೆರಡು ಔಷಧಿಗಳು ಕಾಮನ್ ಆಗಿ ಎಲ್ಲರಿಗೂ ಮುಟ್ಟಬೇಕಾದ್ರೆ ಇದು ಜನರಿಕ್ ಔಷಧ ಅಂಗಡಿಯನ್ನ ನೀವು ಆ ಮಾಡಿರುವಂತಹ ಆದೇಶವನ್ನ ಹಿಂಪಡಿಬೇಕು. ಬಡವರಿಗೆ, ನೇಕಾರರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಹಾಗೂ ದಲಿತರಿಗೆ.